Hi students, welcome to Anu Educational Channel. 5ನೇ ತರಗತಿ ಕನ್ನಡ ಪದ್ಯಭಾಗ 18 ಭುವನೇಶ್ವರಿ. ಈ ವಿಡಿಯೋದಲ್ಲಿ ನಾವು ಭುವನೇಶ್ವರಿ ಪದ್ಯದ ಅಭ್ಯಾಸದ ಪ್ರಶ್ನೆಗಳು, ವ್ಯಾಕರಣ ಮಾಹಿತಿ ಮತ್ತು ಭಾಷಾಭ್ಯಾಸದ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ. ಮೊದಲನೆಯದಾಗಿ ನಾವು ಇಲ್ಲೀಗ ಕೃತಿಕಾರರ ಪರಿಚಯವನ್ನು ಬರೆಯೋಣ. ಕೃತಿಕಾರರ ಪರಿಚಯ: ಕವಿ BV Satyanarayanarao, ಜನನ 8, ಜನ್ಮಸ್ಥಳ ತುಮಕೂರು ಜಿಲ್ಲೆ ಶಿರಾ ತಾಲೂಕಿನ ಬುಕ್ಕಾಪಟ್ಟಣ. ಕೃತಿಗಳು ಗೀತ, ಸ್ತೋತ್ರ, ಕಾವ್ಯ, ಲಾವಣಿ, ಗದ್ಯ ಹೀಗೆ ವಿವಿಧ ಪ್ರಕಾರಗಳಲ್ಲಿ 60 ಕೃತಿ ರಚಿಸಿದ್ದಾರೆ. 11 ಭಾಮಿನಿ ಕಾವ್ಯಗಳನ್ನು, ಬಸವಭಾರತಿ ಸುದೀರ್ಘ ಲಾವಣಿ ಕಾವ್ಯವನ್ನು, ಸಂಪೂರ್ಣ ದೇವಿ ಮಹಾತ್ಮೆ, ಬಸವೇಶ್ವರ ಲೀಲಾ ವೈಭವಂ, ಲಂಕೇಶ್ವರ ಸೋಮನಾಥ ಚಾರಿತ್ರ್ಯ ಮುಂತಾದ ಕಾವ್ಯಗಳನ್ನು ರಚಿಸಿದ್ದಾರೆ. ಇವರ ಪ್ರಮುಖ ಕೃತಿಗಳು ಬಾಹುಬಲಿ ಚರಿತಂ, ಗಾಯತ್ರಿ ರಾಮಾಯಣ, ಸಿರಿಗನ್ನಡ ವೈಜಯಂತಿ, ಕನ್ನಡ ನಾಡ ಚರಿತ್ರೆ, ತತ್ವಭಾರತಿ, ಭಾವಗೀತೆಗಳು, ಶ್ರೀ ಶಿವಕುಮಾರಸ್ವಾಮಿ ಗುರುಚರಿತಂ, ಗುರುದತ್ತ ಚರಿತಂ. ಭುವನೇಶ್ವರಿ ಪದ್ಯವನ್ನು ಬರೆದಿರುವಂತಹ ಕವಿ BV Satyanarayanarao ಅವರು 1948ರಲ್ಲಿ ತುಮಕೂರು ಜಿಲ್ಲೆ ಶಿರಾ ತಾಲೂಕಿನ ಬುಕ್ಕಾಪಟ್ಟಣದಲ್ಲಿ ಜನಿಸಿದ್ದಾರೆ. ಇಲ್ಲಿ ನಾವು ಅವರು ಬರೆದಿರುವಂತಹ ಎಲ್ಲ ಕೃತಿಗಳನ್ನು ಮತ್ತು ಪ್ರಮುಖ ಕೃತಿಗಳನ್ನು ಬರೆದಿದ್ದೇವೆ. ಇಲ್ಲಿ ಪದಗಳ ಅರ್ಥಗಳನ್ನು ಕೊಟ್ಟಿದ್ದಾರೆ. ಈಗ ನಾವು ಅಭ್ಯಾಸದ ಪ್ರಶ್ನೆಗಳಿಗೆ ಉತ್ತರಿಸೋಣ. ಅಭ್ಯಾಸ: ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲನೇ ಪ್ರಶ್ನೆ, ಪಲ್ಲವರನ್ನು ಗೆದ್ದು ಮೆರೆದವರು ಯಾರು? ಅಭ್ಯಾಸ ಅ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪಲ್ಲವರನ್ನು ಗೆದ್ದು ಮೆರೆದವರು ಯಾರು? ಪಲ್ಲವರನ್ನು ಗೆದ್ದು ಕದಂಬರ ಮಯೂರವರ್ಮನು ಬನವಾಸಿಯಲ್ಲಿ ಮೆರೆದನು. ಎರಡನೇ ಪ್ರಶ್ನೆ, ಬಾದಾಮಿಯಲ್ಲಿ ಆಳ್ವಿಕೆ ನಡೆಸಿದವರಾರು? ಬಾದಾಮಿಯಲ್ಲಿ ಚಾಲುಕ್ಯರು ವೀರ ಆಳ್ವಿಕೆಯನ್ನು ನಡೆಸಿದರು. ಮೂರನೇ ಪ್ರಶ್ನೆ, ಯಾರ ಪತನದ ನಂತರ ವಿಜಯನಗರ ಬೆಳೆಯಿತು? ಹೊಯ್ಸಳರ ಪತನದ ನಂತರ ವಿಜಯನಗರ ಬೆಳೆಯಿತು. ಪ್ರಶ್ನೆ ನಂಬರ್ 4, ಯುದ್ಧದಲ್ಲಿ ಆಂಗ್ಲರನ್ನು ಎದುರಿಸಿ ಗೆದ್ದವರು ಯಾರು? ಕಿತ್ತೂರ ರಾಣಿ ಚೆನ್ನಮ್ಮ ಯುದ್ಧದಲ್ಲಿ ಆಂಗ್ಲರನ್ನು ಎದುರಿಸಿ ಗೆದ್ದಳು.
ಪ್ರಶ್ನೆ ನಂಬರ್ 5, ಭಾರತ ಸ್ವಾತಂತ್ರ್ಯದ ಚಳುವಳಿ ಯಾರ ತತ್ವದಲ್ಲಿ ಬೆಳೆಯಿತು? ಭಾರತದ ಸ್ವಾತಂತ್ರ್ಯದ ಚಳುವಳಿ ಗಾಂಧೀಜಿಯವರ ತತ್ವದಲ್ಲಿ ಬೆಳೆಯಿತು. ವಿಶಾಲ ಮೈಸೂರಿನ ಉದಯವಾದುದು ಯಾವಾಗ? ವಿಶಾಲ ಮೈಸೂರು 1956 ನವೆಂಬರ್ 1ರಂದು ಉದಯವಾಯಿತು. ಪ್ರಶ್ನೆ ನಂಬರ್ 7, ನಮ್ಮ ನಾಡಿನಲ್ಲಿ ಯಾವುದು ಗೆಲ್ಲಬೇಕು, ಯಾವುದು ಬಾಳಬೇಕು? ನಮ್ಮ ನಾಡಿನಲ್ಲಿ ಕನ್ನಡವು ಗೆಲ್ಲಬೇಕು, ಕನ್ನಡವು ಬಾಳಬೇಕು. ಈಗ ನಾವು ಇಲ್ಲಿ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಕೆಳಗಿನ ಪದ್ಯಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ. ಮೊದಲನೇ ಪದ್ಯಭಾಗ ಹೊಯ್ಸಳ ಪತನದ ಡ್ಯಾಶ್ ಎಂದು ಕೊಟ್ಟು ಸಾಮ್ರಾಜ್ಯದಲ್ಲಿ ಎಂದು ಕೊಟ್ಟಿದ್ದಾರೆ. ಈಗ ನಾವು ಮಧ್ಯವಿರುವ ಪದ್ಯಭಾಗವನ್ನು ಪೂರ್ಣಗೊಳಿಸಬೇಕು. ನೀವು ಪದ್ಯಭಾಗವನ್ನು ನೋಡಿ ಬರೆಯಬಹುದು. ಹೊಯ್ಸಳ ಪತನದ ನಂತರ ಬೆಳೆಯಿತು ವಿಜಯನಗರವತಿ ಶೀಘ್ರದಲ್ಲಿ, ಲೋಕವೇ ಬೆರಗಾಗುವ ಸಿರಿ ಸಂಪದ ಮೆರೆಯಿತು ಈ ಸಾಮ್ರಾಜ್ಯದಲ್ಲಿ. ಈಗ ನಾವು ಮೊದಲನೇ ಪದ್ಯಭಾಗವನ್ನು ಪೂರ್ಣಗೊಳಿಸಿದ್ದೇವೆ. ಎರಡನೇ ಪದ್ಯಭಾಗ ಯುದ್ಧದಿ ಡ್ಯಾಶ್ ಜೈಲಿನಲ್ಲಿ ಎಂದು ಕೊಟ್ಟಿದ್ದಾರೆ. ಈಗ ನಾವು ಪದ್ಯಭಾಗವನ್ನು ಪೂರ್ಣಗೊಳಿಸೋಣ. ಯುದ್ಧದಿ ಆಂಗ್ಲರನ್ನೆದುರಿಸಿ ಗೆದ್ದಳು ಚೆನ್ನಮ್ಮಳು ಕಿತ್ತೂರಿನಲ್ಲಿ, ದ್ರೋಹಕ್ಕೆ ಸೆರೆಯಾಗುತ್ತ ದಿನವನ್ನು ದೂಡಿದಳು ಜೈಲಿನಲ್ಲಿ. ಈಗ ನಾವು ಎರಡನೇ ಪದ್ಯಭಾಗವನ್ನು ಪೂರ್ಣಗೊಳಿಸಿದ್ದೇವೆ. ಮೂರನೇ ಪದ್ಯಭಾಗ ಹಿಂದೂ ಮುಸ್ಲಿಂ ಡ್ಯಾಶ್ ಜಲ ಚಿಮ್ಮುತ್ತಿದೆ ಎಂದು ಕೊಟ್ಟಿದ್ದಾರೆ. ಈಗ ನಾವು ಪದ್ಯಭಾಗವನ್ನು ಪೂರ್ಣಗೊಳಿಸೋಣ. ಹಿಂದೂ ಮುಸ್ಲಿಂ ಕ್ರೈಸ್ತ ಜೈನ ಬಸವೇಶ್ವರರ ಸಿರಿ ಸಂಪದವಿದೆ, ಕೊಂಕಣಿ ಉರ್ದು ತುಳುವಿನ ಸಂಸ್ಕೃತಿ ಕನ್ನಡತನ ಜಲ ಚಿಮ್ಮುತ್ತಿದೆ. ಈಗ ನಾವು ಇಲ್ಲಿ ಮೂರನೇ ಪದ್ಯಭಾಗವನ್ನು ಕೂಡ ಪೂರ್ಣಗೊಳಿಸಿದ್ದೇವೆ. ನಾಲ್ಕನೇ ಪದ್ಯಭಾಗ ಕನ್ನಡ ಗೆಲ್ಲಲಿ ಡ್ಯಾಶ್ ನಮ್ಮಯ ಕನ್ನಡ ನಾಡಿನಲ್ಲಿ ಎಂದು ಕೊಟ್ಟಿದ್ದಾರೆ. ಈಗ ನಾವು ಪದ್ಯಭಾಗವನ್ನು ಪೂರ್ಣಗೊಳಿಸೋಣ. ಕನ್ನಡ ಗೆಲ್ಲಲಿ ಕನ್ನಡ ಬಾಳಲಿ ನಮ್ಮಿ ಕನ್ನಡ ನೆಲದಲ್ಲಿ, ಕನ್ನಡ ಕಲಿಯಿರಿ ಕನ್ನಡ ಘೋಷಿಸಿ ನಮ್ಮಯ ಕನ್ನಡ ನಾಡಿನಲ್ಲಿ. ಇದು ನಾಲ್ಕನೇ ಪದ್ಯಭಾಗವಾಗಿದೆ. ಇಲ್ಲಿ ವ್ಯಾಕರಣ ಮಾಹಿತಿಯನ್ನ ಕೊಟ್ಟಿದ್ದಾರೆ. ವ್ಯಾಕರಣ ಮಾಹಿತಿಯಲ್ಲಿ ಕ್ರಿಯಾಪದ, ಧಾತು ಮತ್ತು ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲಗಳನ್ನು ಕೂಡ ಇಲ್ಲಿ ವಿವರಿಸಿದ್ದಾರೆ. ಇಲ್ಲಿ ವರ್ತಮಾನ ಕಾಲ, ಭೂತಕಾಲ, ಭವಿಷ್ಯತ್ ಕಾಲ, ಏಕವಚನ, ಬಹುವಚನ ಇಲ್ಲಿ ಉದಾಹರಣೆಗಳನ್ನು ಕೊಟ್ಟಿದ್ದಾರೆ. ಈಗ ನಾವು ಭಾಷಾಭ್ಯಾಸವನ್ನ ಬಿಡಿಸೋಣ.
ಆಡಿದಳು ಇದನ್ನು ವರ್ತಮಾನಕ್ಕೆ ಬದಲಿಸಿ. ನೋಡುವರು ಇದನ್ನು ಏಕವಚನಕ್ಕೆ ಬದಲಿಸಿ. ತಿಂದಿತು ಇದರ ಮೂಲ ರೂಪ ಬರೆಯಿರಿ. ಬರುವುದು ಇದನ್ನು ಭೂತಕಾಲಕ್ಕೆ ಬದಲಾಯಿಸಿ. ಈಗ ನಾವು ಒಂದೊಂದರಂತೆ ಬರೆಯೋಣ. ಆಡಿದಳು ಇದನ್ನು ವರ್ತಮಾನ ಕಾಲಕ್ಕೆ ಬದಲಾಯಿಸಬೇಕು. ಆಡಿದಳು ಇದನ್ನು ವರ್ತಮಾನ ಕಾಲಕ್ಕೆ ಬದಲಾಯಿಸಿದಾಗ ಆಡುತ್ತಾಳೆ ಎಂದು ಬರುತ್ತದೆ. ಆಡುತ್ತಾಳೆ. ಎರಡನೇ ಪ್ರಶ್ನೆ, ನೋಡುವರು ಇದನ್ನು ಏಕವಚನಕ್ಕೆ ಬದಲಿಸಿ. ಇದನ್ನು ಏಕವಚನಕ್ಕೆ ಬದಲಿಸಿದಾಗ ನೋಡುವರು ಇರುವುದು ನೋಡುವನು ಆಗುತ್ತದೆ. ನೋಡುವನು ಅಥವಾ ನೋಡುವಳು. ತಿಂದಿತು ಇದರ ಮೂಲ ರೂಪ ಬರೆಯಿರಿ. ತಿಂದಿತು ಇದರ ಮೂಲ ರೂಪ ತಿನ್ನು. ನಾಲ್ಕನೇ ಪ್ರಶ್ನೆ, ಬರುವುದು ಇದನ್ನು ಭೂತಕಾಲಕ್ಕೆ ಬದಲಾಯಿಸಿ. ಭೂತಕಾಲಕ್ಕೆ ಬದಲಾಯಿಸಿದಾಗ ಬಂದಿತು ಆಗುತ್ತದೆ. ಬಂದಿತು. ಇವುಗಳ ಧಾತು ರೂಪ ಬರೆಯಿರಿ. ಬಂದರು ಬರು, ಕುಣಿವಳು ಕುಣಿ, ಕುಣಿ ಇದು ಕುಣಿವಳು ಇದರ ಧಾತು ರೂಪವಾಗಿದೆ. ಕುಡಿಯಿತು ಕುಡಿ, ಕುಡಿಯಿತು ಕುಡಿ, ಕುಡಿಯಿದು ಕುಡಿಯಿತು ಇದರ ಧಾತು ರೂಪ. ಬರೆವಳು ಇದರ ಧಾತು ರೂಪ ಬರೆ. ಬಂದನು ಬರು, ಹೋಗುವರು ಹೋಗು ಇವು ಧಾತು ರೂಪಗಳಾಗಿದ್ದಾವೆ. ಈ ವಿಡಿಯೋದಲ್ಲಿ ನಾವು ಭುವನೇಶ್ವರಿ ಪದ್ಯದ ಎಲ್ಲ ಕೃತಿಕಾರರ ಪರಿಚಯ, ಅಭ್ಯಾಸದ ಉತ್ತರಗಳು ಮತ್ತು ಭಾಷಾಭ್ಯಾಸವನ್ನು ಪೂರ್ಣಗೊಳಿಸಿದ್ದೇವೆ. ಮುಂದಿನ ವಿಡಿಯೋಗಳಲ್ಲಿ 5ನೇ ತರಗತಿಯ ಮುಂದಿನ ಪಾಠಗಳ ಪ್ರಶ್ನೋತ್ತರಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.